Yeah. <laughs> ಟೊಮೊಟೊ ಕಾಲಿಫ್ಲವರ್ ರೈಸ್ಗೆ ಬೇಕಾಗಿರುವ ಪದಾರ್ಥಗಳು ನಾನು ರೈಸ್ ಮಾಡಿಟ್ಕೊಂಡಿದ್ದೀನಿ ಒಂದು ಪಾವಷ್ಟು ಈ ಥರ ಉದುರು ಉದ್ರಾಗಿ ಮಾಡ್ಕೋಬೇಕು ರೈಸ್ ಒಂದು ಸ್ವಲ್ಪ ಕಾಲಿಫ್ಲವರ್ ತೊಗೊಂಡಿದ್ದೀನಿ ಕಾಲಿಫ್ಲವರ್ನ ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಕ್ಲೀನಾಗಿ ತೊಳೆದು ಉಳ್ಳಾಗಡ್ಡಿ ನಾನು ಮೀಡಿಯಮ್ ಸೈಜ್ ಎರಡು ಉಳ್ಳಾಗಡ್ಡಿ ತೊಗೊಂಡು ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಟೊಮಾಟೊ ಪ್ಯೂರಿ ನಾನು ಎರಡು ಟೊಮೊಟೊ ತೊಗೊಂಡು ಕ್ಲೀನಾಗಿ ತೊಳೆದು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ ಈ ಥರ ಕರಿಬೇವು ಒಂದು ನಾಲ್ಕು ಹಸಿಮೆಣಸಿನ್ಕಾಯಿನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಕೊತ್ತಂಬರಿ ಕೊತ್ತಂಬರಿನ ಕ್ಲೀನಾಗಿ ತೊಳೆದು ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಖಾರ ಪುಡಿ ಅರ್ಶಿನ ಪುಡಿ ಜೀರಿಗೆ ಪುಡಿ ಜೀರಿಗೆ ಹುರಿದು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ ಸಾಸಿವೆ ಜೀರಿಗೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಉಪ್ಪು ಒಗ್ಗರಣೆಗೆ ಎಣ್ಣೆ ನಾನು ಸ್ಟವ್ ಆನ್ ಮಾಡ್ಕೊಂಡು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ಪಾತ್ರೆಗೆ ನೀರು ಹಾಕಿಟ್ಟಿದ್ದೀನಿ ಈಗ ನೀರು ಕೂಡ ಕುದೀತಿದ್ದಾವಲ್ಲ ಈಗ ಇದಕ್ಕೆ ಒಂದು ಸ್ಪೂನಷ್ಟು ಉಪ್ಪು ಹಾಕೋಣ ಒಂದು ಸ್ವಲ್ಪ ಅರ್ಶನ ಪುಡಿ ಹಾಕೋಣ ಈಗ ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಕಾಲಿಫ್ಲವರ್ ಈ ನೀರಿಗೆ ಹಾಕಿ ಆಫ್ ಬಾಯಿಲ್ ಮಾಡ್ಕೊಂಬಿಡೋಣ ಕಲಸ್ಕೊಂಬಿಡೋಣ ಸ್ಟವ್ ಐ ಫ್ಲೇಮಲ್ಲಿ ಇಟ್ಕೊಂಡು ಕಾಲಿಫ್ಲವರು ಆಫ್ ಬಾಯ್ಲ್ ಆಗೋವರೆಗೂ ಕುದಿಸ್ಕೊಂಬಿಡೋಣ ಚೆನ್ನಾಗಿ ಕುದೀತಿದೆಯಲ್ಲ ಅಲ್ಲ ಈಗ ಕಾಲಿಫ್ಲವರ್ ಆಫ್ ಬಾಯ್ಲ್ ಆಗಿದೆ ಈಗ ಸ್ಟವ್ ಆಫ್ ಮಾಡಿಕೊಂಡು ಈ ಕಾಲಿಫ್ಲವರ್ನ ಒಂದು ಪ್ಲೇಟ್ ತಕೊಂಬಿಡಣ ಈಗ ಕಾಲಿಫ್ಲವರ್ ಒಂದು ಪ್ಲೇಟ್ ತಕೊಂಡ್ಬಿಟ್ಟಿವಲ್ಲ ಈಗ ಇದನ್ನು ಒಂದು ಸೈಡಿಗೆ ಇಟ್ಕೊಂಡ್ಬಿಡೋಣ ನಾನು ಸ್ಟವ್ ಆನ್ ಮಾಡ್ಕೊಂಡು ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ ಕಡಾಯಿಗೆ ಮೂರು ಸ್ಪೂನಷ್ಟು ಎಣ್ಣೆ ಹಾಕಿಟ್ಟಿದ್ದೀನಿ ಈಗ ಎಣ್ಣೆ ಕೂಡ ಬಿಸಿ ಆಗಿದೆ ಈಗ ಇದಕ್ಕೆ ಒಂದು ಸ್ಪೂನಷ್ಟು ಸಾಸಿವೆ ಜೀರಿಗೆ ಹಾಕೋಣ ಸಾಸಿವೆ ಜೀರಿಗೆ ಚಟಪಟ ಅಂದಿದ್ದಾವಲ್ಲ ಈಗ ಇದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಉಳ್ಳಾಗಡ್ಡೆ ಈಗ ಇದನ್ನು ಹಾಕೋಣ ಇವನ್ನೆಲ್ಲ ಮೀಡಿಯಂ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು ಕಲಸ್ಕೊಂಬಿಡೋಣ ಈ ತರ ಕಲಸ್ಕೊಂತ ಫ್ರೈ ಮಾಡ್ಕೋಬೇಕು ಈಗ ಉಳ್ಳಾಗಡ್ಡೆ ಒಂದು ಸ್ವಲ್ಪ ಫ್ರೈ ಆಗಿದಾವಲ್ಲ ಈಗ ಇದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಹಸಿಮೆಣ್ಸಿನ್ಕಾಯಿ ಕರಿಬೇವು ಈಗ ಇವನ್ನೆಲ್ಲ ಹಾಕೋಣ ಕಲಸ್ಕೊಂಡ್ಬಿಡೋಣ ಉಳ್ಳಾಗಡ್ಡಿ ಲೈಟ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಂಡ್ಬಿಡೋಣ ಈ ತರ ಕಲಸ್ಕೊ ಅಂತ ಈಗ ಉಳ್ಳಾಗಡ್ಡಿ ಕೂಡ ಲೈಟ್ ಬ್ರೌನ್ ಕಲರ್ ಬಂದಿದೆ ಅಲ್ಲ ಈಗ ಇದಕ್ಕೆ ಟೊಮೊಟೊ ಪ್ಯೂರಿ ಹಾಕೋಣ ಕಲಸ್ಕೊಂಡ್ಬಿಡೋಣ ಈಗ ಟೊಮೆಟೊ ಪ್ಯೂರಿ ಆಸೆ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಂಬಿಡೋಣ ಈ ಥರ ಕಲಿಸ್ಕೊತ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕು ಈಗ ಟೊಮೆಟೊ ಪ್ಯೂರಿ ಕೂಡ ಫ್ರೈ ಆಗಿದೆ ಅಲ್ಲ ಆಸೆ ವಾಸನೆ ಕೂಡ ಹೋಗಿದೆ ಈಗ ಇದಕ್ಕೆ ಒಂದು ಸ್ಪೂನು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ ಕಲಸ್ಕೊಂಬಿಡೋಣ ಅಲ್ಲಾ ಬೆಳ್ಳುಳ್ಳಿ ಪೇಸ್ಟ್ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಂಡ್ಬಿಡೋಣ ಈಗ ಅಲ್ಲಾ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಫ್ರೈ ಆಗಿದೆ ಹಸೆ ವಾಸನೆ ಕೂಡ ಹೋಗಿದೆ ಈಗ ಇದಕ್ಕೆ ಒಂದು ಅರ್ಧ ಸ್ಪೂನು ಅರ್ಶನ ಪುಡಿ ಹಾಕೋಣ ಒಂದು ಸ್ಪೂನು ಖಾರ ಪುಡಿ ಹಾಕೋಣ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋಣ ಕಲಸ್ಕೊಂಡ್ಬಿಡಣ್ಣೆಲ್ಲ ಮೀಡಿಯಂ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು ಈಗ ಒಗ್ಗರಣೆ ಎಲ್ಲ ಫ್ರೈ ಆಗಿದೆಯಲ್ಲ ಈಗ ಇದಕ್ಕೆ ನಾವು ಹಾಫ್ ಬಾಯಿಲ್ ಇಟ್ಕೊಂಡಿದ್ವಲ್ಲ ಕಾಲಿಫ್ಲವರು ಇದನ್ನು ಹಾಕೋಣ ಕಲಸ್ಕೊಂಡ್ಬಿಡೋಣ ಇದನ್ನೆಲ್ಲ ಮೀಡಿಯಂ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು ಈ ತರ ಕಲಿಸ್ಕೊ ಅಂತ ಫ್ರೈ ಮಾಡ್ಕೋಬೇಕು ನಾವು ಗೋಬಿನ ಒಗ್ಗರಣೆಯಲ್ಲೇ ಹಾಕ್ಕೊಂಡ್ಮೇಲೆ ಒಂದು ಎರಡು ನಿಮಿಷ ಹಾಗೆ ಫ್ರೈ ಮಾಡ್ಕೊಂಬಿಡೋಣ ಈಗ ಒಂದು ಎರಡು ನಿಮಿಷ ಆಗಿದೆ ಅಲ್ಲ ಗೋಬಿ ಕೂಡ ಒಗ್ಗರಣೆಯಲ್ಲಿ ಫ್ರೈ ಆಗಿದೆ ಈಗ ಇದಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅನ್ನ ಈಗ ಇದನ್ನ ಹಾಕಿ ಕಲಸ್ಕೊಂಬಿಡೋಣ ಈಗ ನಾವು ಮಾಡಿಟ್ಕೊಂಡಿರೋ ರೈಸನ್ನ ಹಾಕ್ಕೊಂಡಿವಲ್ಲ ಈಗ ಇದನ್ನ ಕಲಸ್ಕೊಂಬಿಡೋಣ ಈ ತರ ಕಲಸ್ಕೋಬೇಕು ಈಗ ಇದಕ್ಕೆ ಒಂದು ಸ್ಪೂನು ಜೀರಿಗೆ ಪೌಡ್ರ್ ಹಾಕೋಣ ಕಲಸ್ಕೊಂಬಿಡೋಣ ಜೀರಿಗೆ ಪೌಡ್ರು ಒಗ್ಗರಣೆಯಲ್ಲೇ ಹಾಕ್ಕೋಬಾರ್ದು ಈ ಥರ ಮೇಲೆ ಹಾಕ್ಕೋಬೇಕು ಈಗ ಕಲಿಸ್ಕೊಂಬಿಟ್ಟಿವಲ್ಲ ಈಗ ಇದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಕೊತ್ತಂಬರಿ ಈಗ ಇದನ್ನು ಹಾಕೋಣ ಈಗ ಕಲಿಸ್ಕೊಂಬಿಡೋಣ ಕಲಿಸ್ಕೊಂಬಿಟ್ಟಿವಲ್ಲ ಈಗ ಸ್ಟವ್ ಆಫ್ ಮಾಡ್ಕೊಂಡು ಈಗ ರೆಡಿಯಾಗಿದೆ ಟಮಟೊ ಗೋಬಿ ರೈಸ್ ಈಗ ಇದನ್ನ ಸರ್ವ್ ಮಾಡ್ಕೊಂಬಿಡೋಣ ಈಗ ರೆಡಿಯಾಗಿದೆ ಟಮಟೊ ಗೋಬಿ ರೈಸ್ ತುಂಬ ಟೇಸ್ಟಿಯಾಗಿರುತ್ತೆ ನೀವು ಟ್ರೈ ಮಾಡಿ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಬಟನ್ ಇರುತ್ತೆ ಅದನ್ನು ಪ್ರೆಸ್ ಮಾಡಿ ನಾನು ಯಾವುದೇ ಒಂದು ಹೊಸ ವೀಡಿಯೋ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಥ್ಯಾಂಕ್ ಯು ಫಾರ್ ವಾಚಿಂಗ್